32 ವರ್ಷಗಳ ನಂತರ ಬನಹಳ್ಳಿಯಲ್ಲಿ ಗ್ರಾಮದೇವತೆಗಳ ಊರಹಬ್ಬ ಬಹಳ ಅದ್ದೂರಿಯಾಗಿ ನಡೆಯಿತು. ಗ್ರಾಮಸ್ಥರ ಪ್ರತಿ ಮನೆಯಲ್ಲಿ ಸಂಭ್ರಮ, ಸಡಗರ ಮನೆಮಾಡಿ ಹರ್ಷದ ಹೊಳೆ ಉಕ್ಕಿಹರಿದಿದೆ. ಗ್ರಾಮದ ವಿವಿಧ ದೇವತೆಗಳಾದ ಶ್ರೀ ಗಣೇಶ ದೇವರು, ಹನುಮ ಕೋದಂಡರಾಮ ಸ್ವಾಮಿ ದೇವರು, ಬಸವೇಶ್ವರ ಸ್ವಾಮಿ, ಯಲ್ಲಮ್ಮದೇವಿ, ಸಪಮ್ಮ ದೇವಿ, ಕಾವೇರಮ್ಮದೇವಿ ಸೇರಿದಂತೆ ಗ್ರಾಮದ ಏಳು ದೇವಾಲಯಗಳಲ್ಲಿ ಅಲಂಕರಿಸಲಾಗಿದೆ. ಗ್ರಾಮ ಮಹಿಳೆಯರು ಬೆಲ್ಲ, ತಂಬಿಟ್ಟು ದೀಪಗಳ ಆರತಿಗಳನ್ನು ವಿವಿಧ ದೇವಾಲಯಗಳಲ್ಲಿ ಬೆಳಗಿದರು. ಶಾಂತಿಪೂಜೆ, ಬಲಿಪೂಜೆಗಳು ನಡೆದಯ, ಪ್ರತಿಮನೆಯಲ್ಲಿಯೂ ಅನ್ನ ದಾಸೋಹ ಹಮ್ಮಿಕೊಳ್ಳಲಾಗಿತ್ತು. ತಮಟೆ ಓಲಗ ಮಂಗಳ ವಾದ್ಯಗಳೊಂದಿಗೆ ವಿವಿಧ ದೇವರುಗಳ ಪಲ್ಲಕ್ಕಿ ಮೆರವಣಿಗೆ ಮಾಡಲಾಯಿತು. ಈ ಎಲ್ಲ ಧಾರ್ಮಿಕ ಪೂಜೆ ಕಾರ್ಯಗಳ ಫಲವಾಗಿ ಗ್ರಾಮದಲ್ಲಿ ಸುಖ ಶಾಂತಿ ನೆಲೆಸಿ ಉತ್ತಮ ಮಳೆ ಬೆಳೆಯಾಗಿ ದೇಶವು ಸಮೃದ್ಧಿಯಾಗಲಿ ಎಂಬುದಾಗಿ ಧಾರ್ಮಿಕ ಕಾರ್ಯಗಳ ಉಸ್ತುವಾರಿ ಮುಖಂಡರು ತಿಳಿಸಿದರು.
ಆರತಿ ಬೆಳಗೋಣ ದೇವಗೆ ಆರತಿ ಬೆಳಗೋಣ, ಆರತಿ ಬೆಳಗೋಣ ದೇವಗೆ ಆರತಿ ಬೆಳಗೋಣ, ಆರತಿ ಬೆಳಗೋಣ ದೇವಗೆ ಆರತಿ ಬೆಳಗೋಣ, ಕತ್ತಲ ಕಳೆಯುತ್ತ ಬಾಳು ಬೆಳಗೆಂದು ಆರತಿ ಬೆಳಗೋಣ, ಕತ್ತಲ ಕಳೆಯುತ್ತ ಬಾಳು ಬೆಳಗೆಂದು ಆರತಿ ಬೆಳಗೋಣ. ಸತ್ಯನಾರಾಯಣ ಜಯ ಜಯ ಸತ್ಯನಾರಾಯಣ, ಸತ್ಯನಾರಾಯಣ ಜಯ ಜಯ ಸತ್ಯನಾರಾಯಣ, ನೆಮ್ಮದಿ ನೀಡು ಎಂದು ಬೇಡುತ್ತಾ ಆರತಿ ಬೆಳಗೋಣ, ನೆಮ್ಮದಿ ನೀಡು ಎಂದು ಬೇಡುತ್ತಾ ಆರತಿ ಬೆಳಗೋಣ. ಜಯ ಜಯ ಸತ್ಯನಾರಾಯಣ, ಸತ್ಯನಾರಾಯಣ ಜಯ ಜಯ ಸತ್ಯನಾರಾಯಣ, ಜಯ ಜಯ ಸತ್ಯನಾರಾಯಣ, ಜಯ ಜಯ ಸತ್ಯನಾರಾಯಣ. ಮನೆಯಲ್ಲಿ ಎಂದು ಸಂತಸ ತುಂಬು, ಮನಸ್ಸಿಗೆ ನೀ ಶಾಂತಿಯನು, ಬದುಕಲಿ ಎಂದು ಸರಸವ ತುಂಬು, ಹೃದಯಕ್ಕೆ ನೀ ಹರುಷವನು, ಮೊರೆಯನು ಆಲಿಸು ಶ್ರೀಹರಿ ಕರುಣಿಸು, ನಂಬಿಹೆ ನಿನ್ನ. ದೀಪವ ಬೆಳಗೋಣ, ತುಪ್ಪದ ದೀಪವ ಬೆಳಗೋಣ, ದೀಪವ ಬೆಳಗೋಣ, ತುಪ್ಪದ ದೀಪವ ಬೆಳಗೋಣ, ಪಾಪವ.
ಕಣೆ ಪರಮ.
ಬನಹಳ್ಳಿಯಲ್ಲಿ ನಿನ್ನೆ ಬೆಲ್ಲದೀಪದ ಆರತಿ ಇತ್ತು ಮತ್ತು ಈ ದಿನ ವಿಶೇಷವಾದ ಆರತಿಗಳು ಮತ್ತು ಅಪಾರವಾದ ಭಕ್ತರ ಸಮ್ಮುಖದಲ್ಲಿ ಸಾಯಂಕಾಲ 6 ಗಂಟೆಯಿಂದ ಕಾರ್ಯಕ್ರಮಗಳು ಸ್ಟಾರ್ಟ್ ಆಗಿದೆ. ಇದಕ್ಕೆ ಸಾಕಷ್ಟು ಗ್ರಾಮಸ್ಥರು ಮತ್ತು ನೆಂಟರು ಮತ್ತು ಎಲ್ಲ ಸುತ್ತಮುತ್ತಲ ಗ್ರಾಮಸ್ಥರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಈ ಒಂದು ಕಾರ್ಯಕ್ರಮ ಬನಹಳ್ಳಿಯಲ್ಲಿ ಸುಮಾರು ವರ್ಷಗಳಿಂದ ನಿಂತೋಗಿತ್ತು, 30 ವರ್ಷದಿಂದ ನಿಂತೋಗಿತ್ತು. 90ರಲ್ಲಿ ನಡೆದಿದ್ದ ಹೆಚ್ಚು ಕಮ್ಮಿ 33 ವರ್ಷ ಆಯಿತು. ಈ ಸಲ ಎಲ್ಲ ಗ್ರಾಮಸ್ಥರು ಒಗ್ಗಟ್ಟಾಗಿ ತುಂಬಾ ವಿಜೃಂಭಣೆಯಿಂದ ಈ ಒಂದು ಊರಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅದರಿಂದ ಅದರ ಗ್ರಾಮಸ್ಥರ ಪರ ತಮ್ಮೆಲ್ಲರಿಗೂ ಮತ್ತು ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಬಂಧು ಬಾಂಧವರಿಗೂ ನಾನು ಸಹ ಶುಭಾಶಯಗಳನ್ನು ತಿಳಿಸುತ್ತಾ, ಈ ಒಂದು ವಿಶೇಷವಾಗಿ ಯಾವ ಗ್ರಾಮ ದೇವತೆಗಳಾದ ಯಲ್ಲಮ್ಮ, ಮಾರಮ್ಮ, ಕಾವೇರಮ್ಮ, ಸಪ್ಲಮ್ಮ ಮತ್ತು ಎದುರೆಲ್ಲಮ್ಮ ಅನ್ನೋ ಎಲ್ಲ ಗ್ರಾಮ ದೇವತೆಗಳಿಗೂ ಸಹ ನಾವು ವಿಶೇಷವಾದ ಪೂಜೆ ಮತ್ತು ಎಲ್ಲ ಇದನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಸುತ್ತಮುತ್ತಲ ಗ್ರಾಮಸ್ಥರು ಸಹ ಸಾಕಷ್ಟು ಸಹಕಾರ ನೀಡಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಬನಹಳ್ಳಿ ಗ್ರಾಮದಲ್ಲಿ ಎಲ್ಲ ಪ್ರತಿಯೊಬ್ಬರು ಸಹ ಜಾತಿ ಭೇದ ಇಲ್ಲದೆ ಇದನ್ನ ಒಮ್ಮತದಿಂದ ನಡೆಸ್ತಾ ಇದ್ದಾರೆ. ಸಹಕಾರ ನೀಡಿ ಈ ಒಂದು ಪೂಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ದೀಪೋತ್ಸವದಲ್ಲಿ ನಮ್ಮ ಬನಹಳ್ಳಿ ಗ್ರಾಮದಲ್ಲಿ ಮತ್ತೆ ನಾಳೆಯೂ ಸಹ ವಿಶೇಷವಾದ ಬಂದಿರತಕ್ಕಂಥ ಅತಿಥಿಗಳಿಗೂ ಮತ್ತು ಭಕ್ತಾದಿಗಳಿಗೂ ಸಹ ವಿಶೇಷವಾದ ಭೋಜನ ವ್ಯವಸ್ಥೆಯನ್ನು ಸಹ ಇರುತ್ತೆ. ನಾಳೆನೂ ಸಹ ಇದೇ ಪೂಜೆ ಕಾರ್ಯಕ್ರಮಗಳು ಮುಂದುವರಲಿದೆ. ನಮ್ಮ ಬನಹಳ್ಳಿ ಗ್ರಾಮದಲ್ಲಿ ಈ ಒಂದು ಊರಹಬ್ಬದಲ್ಲಿ ನಮ್ಮ ಗ್ರಾಮದಲ್ಲಿ ಸಾಕಷ್ಟು ಹಿರಿಯರು ಮತ್ತು ಕಿರಿಯರು ಎಲ್ಲರೂ ಸಹಕಾರದಿಂದ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ತಮ್ಮ ಸಮ್ಮುಖದಲ್ಲೇ ನಡೀತಾ ಇದೆ. ನೀವೇ ನೋಡ್ತಾ ಇದ್ದೀರಾ. ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿ ಮತ್ತು ಆ ದೇವರು ಒಳ್ಳೆ ಮಳೆ ಬೆಳೆ ನೀಡಲಿ ಅಂತೇಳಿ ಆ ದೇವಿ ಯಲ್ಲಮ್ಮ ಮತ್ತು ಕಾವೇರಮ್ಮ ಮತ್ತು ಮಾರಮ್ಮ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಮತ್ತು ವಿಶೇಷವಾದ ಗ್ರಾಮ ದೇವರಾದ ಮತ್ತೊಂದು ವಿಶೇಷ ಆಂಜನೇಯ ಮತ್ತು ದಕ್ಷಿಣಾಭಿಮುಖ ಆಂಜನೇಯ ಪ್ರಸನ್ನ ದಕ್ಷಿಣಾಭಿಮುಖ ಆಂಜನೇಯ ಸ್ವಾಮಿ ದೇವಸ್ಥಾನ ಹಾಗೂ ಬಸವೇಶ್ವರ ಸ್ವಾಮಿ ದೇವಸ್ಥಾನ ಸಹ ವಿಶೇಷವಾಗಿ ಬೇಡ್ಕೊಳ್ತಾ ಈ ವರ್ಷ ಒಳ್ಳೆ ಮಳೆ ಬೆಳೆ ಆಗಲಿ ಅಂತೇಳಿ ಆ ಸ್ವಾಮಿ ಸನ್ನಿಧಿಯಲ್ಲಿ ಬೇಡ್ಕೊಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ಹಾಡಿರಿ ರಾಗಗಳ, ನುಡಿಸಿರಿ ತಾಳಗಳ, ಹಚ್ಚಿರಿ ದೀಪಗಳ, ಹಾಕಿರಿ ಧೂಪಗಳ. ಹಚ್ಚಿರಿ ದೀಪಗಳ, ಹಾಕಿರಿ ಧೂಪ. ಹಾಡಿರಿ ರಾಗಗಳ, ನುಡಿಸಿರಿ ತಾಳಗಳ, ಹಚ್ಚಿರಿ ದೀಪಗಳ, ಹಾಕಿರಿ ಧೂಪಗಳ. ಹಚ್ಚಿರಿ ದೀಪಗಳ, ಹಾಕಿರಿ ಧೂಪಗಳ. ಹಾಡಿರಿ ರಾಗಗಳ, ನುಡಿಸಿರಿ ತಾಳಗಳ, ಹಚ್ಚಿರಿ ದೀಪಗಳ, ಹಾಕಿರಿ ಧೂಪಗಳ, ಹಚ್ಚಿರಿ ದೀಪಗಳ, ಹಾಕಿರಿ ಧೂಪಗಳ. ಅದೇವ್ನ ಕೊಂಡ ಬಾರಿ ಉದಂಡ, ಅಡವಿಲ್ ಮದೇವ ನೆಲೆಗೊಂಡ, ಅಡವಿಲ್ ಮದೇವ ನೆಲೆಗೊಂಡ. ಮಾದೇವ್ನ ಕೊಂಡ ಬಾರಿ ಉದಂಡ, ಅಡವಿಲ್ ಮದೇವ ನೆಲೆಗೊಂಡ, ಅಡವಿಲ್ ಮದೇವ ನೆಲೆಗೊಂಡ. ಅಡವಿಲ್ ಮದೇವ ನೆಲೆಗೊಂಡದ ಕೇಳಿ, ಅಡವಿಲ್ ಮದೇವ ನೆಲೆಗೊಂಡದ ಕೇಳಿ, ಆಕಾಶ ಗಂಟೆ ಠಣಿರೆಂದು ಆಡಿರಿ ರಾಗಗಳ, ನುಡಿಸಿರಿ ತಾಳಗಳ.
ಹಿರಿಯರ ಒಂದು ಆಶೀರ್ವಾದ ಮತ್ತು ಅವರ ಕೃಪೆಯ ಮೇರೆಗೆ ಇವತ್ತು ಆಂಜನೇಯ ಮತ್ತು ಬಸವೇಶ್ವರನ ಒಂದು ದೇವಸ್ಥಾನ ಪ್ರತಿಷ್ಠಾಪನೆ ಸುಮಾರು 4 ವರ್ಷಗಳ ಹಿಂದೆ ನಮ್ಮ ಊರಿಗೆ ಗ್ರಾಮದಲ್ಲಿ ಆಗಿದೆ. ಮತ್ತು ಮಾರಮ್ಮ ಮತ್ತು ಯಲ್ಲಮ್ಮ ದೇವರ ಮತ್ತು ಕಾವೇರಮ್ಮ ದೇವರ ದೇವಸ್ಥಾನಗಳ ಒಂದು ಜೀರ್ಣೋದ್ಧಾರವು ಸಹ 4 ವರ್ಷಗಳ ಹಿಂದೆ ಆಗಿರುತ್ತದೆ. ಆವತ್ತೇ ಸುಮಾರು 3-4 ವರ್ಷಗಳ ಹಿಂದೆ ನಮ್ಮ ಗ್ರಾಮದಲ್ಲಿ ಒಂದು ಊರ ಹಬ್ಬ ಮಾಡಬೇಕು ಅಂತ ಎಲ್ಲ ಹಿರಿಯರ ಒಂದು ಅಪೇಕ್ಷೆ ಇತ್ತು. ಯಾಕಂದ್ರೆ ಈ ಊರಹಬ್ಬ ಯಾಕೆ ಮಾಡ್ಬೇಕಪ್ಪ ಅಂದ್ರೆ ಒಂದು ಊರಿನ ಗ್ರಾಮದ ಶಾಂತಿ ಮತ್ತು ಪ್ರತಿಯೊಬ್ಬರ ಒಂದು ದೇವರ ಆಶೀರ್ವಾದ ಸಿಗಲಿ ಅಂತ ಪ್ರತಿ ಊರುಗಳಲ್ಲಿ ಹಿಂದಿನ ಕಾಲದಲ್ಲಿ ಇದನ್ನ ಒಂದು ಪದ್ಧತಿಯಾಗಿ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ರು. ಈ ಆಚರಣೆ ನಾವು ಸುಮಾರು 30 ವರ್ಷಗಳ ಹಿಂದೆ ನಮ್ಮ ಗ್ರಾಮದಲ್ಲಿ ಈ ಊರಿನ ಹಬ್ಬವನ್ನು ನಾವು ಆಚರಣೆ ಮಾಡಿದ್ವು. ನಾವು ಒಂದು ಚಿಕ್ಕ ಹುಡುಗರಾಗಿದ್ದಾಗ ನಮಗೆ ಆವತ್ತಿನ ಒಂದು ಊರ ಹಬ್ಬದ ಒಂದು ಪದ್ಧತಿ ಆವತ್ತು ನಮಗೆ ಅರಿವಾಯ್ತು. ಓ, ನಮ್ಮೂರಲ್ಲಿ ಈ ರೀತಿ ಹಬ್ಬ ಮಾಡ್ಬೋದು ಅಂತ. ನಾವೆಲ್ಲ ಹಿಂಗೆ ಹಿರಿಯರು ಮತ್ತೆ ಗ್ರಾಮಸ್ಥರೆಲ್ಲ ಸೇರಿ ಮಾತಾಡಬೇಕಾದ್ರೆ ಈ ಒಂದು ಪದ್ಧತಿಯನ್ನು ನಮ್ಮ ಕಾಲಕ್ಕೆ ನಿಲ್ಲಬಾರ್ದು, ಮುಂದಿನ ಪೀಳಿಗೆಗೆ ಸಹ ಇದು ಈ ಪದ್ಧತಿ ಏನು, ಊರಹಬ್ಬ ಅಂದ್ರೆ ಏನು, ಈ ಊರಹಬ್ಬದ ಪದ್ಧತಿ ಯಾವ ರೀತಿ ಇರುತ್ತಂತ ಆ ಪೀಳಿಗೆ ಗೊತ್ತಾಗ್ಬೇಕು ಅಂತಾನು ಸಹ ಎಲ್ಲ ಹಿರಿಯರ ಒಂದು ಅಪೇಕ್ಷೆ ಇತ್ತು. ಅವರ ಅಪೇಕ್ಷೆಯಂತೆ ಇವತ್ತು ಕಿರಿಯರಿಗೂ ಸಹ ನಮ್ಮ ಊರಿನ ಗ್ರಾಮದ ಒಂದು ಪದ್ಧತಿ ಏನಿದೆ ಅಂತ ಗೊತ್ತಾಗ್ಬೇಕು. ಅದರಂತೆ ಇವತ್ತು ಸುಮಾರು 2 ದಿನಗಳ ದಿಂದ ನಿನ್ನೆ ಬಸವೇಶ್ವರ ಮತ್ತು ಆಂಜನೇಯನ ಒಂದು ದೇವರುಗಳಿಗೆ ಬೆಲ್ಲದ ಆರತಿಗಳನ್ನು ಬೆಳಗುವ ಮುಖಾಂತರ ನಿನ್ನೆಯ ಒಂದು ಕಾರ್ಯಕ್ರಮ ಮುಗಿದು ಇವತ್ತು ಕಾವೇರಮ್ಮ, ಯಲ್ಲಮ್ಮ ಮತ್ತು ಮಾರಮ್ಮ, ಸಫಲಮ್ಮ ಸುಮಾರು 5 ದೇವರುಗಳ ಉತ್ಸವವನ್ನು ಇವತ್ತು ಹಮ್ಮಿಕೊಳ್ಳಲಾಗಿದೆ. ಇವತ್ತು ಇಡೀ ಗ್ರಾಮ ಹಬ್ಬದ ವಾತಾವರಣ ರೀತಿ ಇವತ್ತು ನಮ್ಮ ಗ್ರಾಮದಲ್ಲಿ ಹಮ್ಮಿಕೊಂಡಿದೆ. ಯಾಕಂದ್ರೆ ಸಾವಿರಾರು ಜನ ಇಲ್ಲಿ ಸಂಖ್ಯೆಯಲ್ಲಿ ಸೇರಿ ಮಹಿಳೆಯರ ಒಂದು ಉತ್ಸಾಹ ನೋಡ್ಬೇಕಂದ್ರೆ ಇವತ್ತು ನಮ್ಮ ಗ್ರಾಮದಲ್ಲಿ
ಅವರು ಎಲ್ಲ ಸೇರಿ ತುಂಬಾ ವಿಜೃಂಭಣೆಯಿಂದ ಹಬ್ಬ ಮಾಡ್ತಾ ಇದ್ದೀವಿ. 33 ವರ್ಷ ಆಗಿದೆ ಹಬ್ಬ ಮಾಡಿ. ಈ ಸಲ ತುಂಬಾ ಗ್ರ್ಯಾಂಡ್ ಆಗಿ ಮಾಡ್ತಾವ್ರೆ. ಎಲ್ಲಾರ್ಗು ಒಳ್ಳೇದಾಗ್ಲಿ.